ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಕರ್ಕಾಟಕ ರಾಶಿಯ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ, ಕ್ಷಮೆ ಇರಲಿ. ಮೊದಲನೆಯದಾಗಿ ಕರ್ಕಾಟಕ ರಾಶಿಯಲ್ಲಿ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಶನಿ ಸಂಚಾರ ಇದೆ, ರಾಹು ಕೇತುವಿನ ಸಂಚಾರ ಇದೆ, ಅದಾಗಿದ ಮೇಲೆ ಗುರು ಸಂಚಾರ ಇದೆ. ಹಾಗಾಗಿ ನಾನು ತುಂಬ ಟೈಮ್ ತಗೊಳ್ಳೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಈ ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಏನಿದೆ ಒಂಥರ ದೇವರು ಕೊಟ್ಟ ವರ ಇದ್ದಂಗೆ. ಯಾಕಂದರೆ ಯಾಕೆ ಈ ದೇವರು ಕೊಟ್ಟ ವರ ಅಂತ ಹೇಳಿದರೆ, ಇಷ್ಟೊಂದು ವರ್ಷದಿಂದ ಒಂಥರ ಗ ಜೀವನದಲ್ಲಿ ಗಲಿಬಿಲಿ, ನೆಮ್ಮದಿ ಇಲ್ಲದೆ ಇರುವಂಥದ್ದು, ಕೆಲಸಗಳು ಸರಿಯಾಗಿ ಆಗ್ತಾ ಇರಲಿಲ್ಲ ನಿಮಗೆ, ಮತ್ತು ನೀವು ಅಂದುಕೊಂಡಿದ್ದು ಗುರಿ ಮುಟ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಭಾಳ ಜನ ತುಂಬ ಒಂಥರ ಏನೋ ಬೇಡಪ್ಪ, ಅಥವಾ ನಾನು ಯಾಕಾದರೂ ಈ ಕೆಲಸ ಮಾಡೋಕ್ಕೆ ಹೋದೆ, ಯಾಕಾದರೂ ಈ ಥರ ನಷ್ಟ ಆಗೋಯ್ತು ನನಗೆ, ನಾನು ಇನ್ನೂ ಸ್ವಲ್ಪ ಯೋಚನೆ ಮಾಡಿದರೆ ಒಳ್ಳೇದಿತ್ತೇನೋ, ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ತಿತ್ತೇನೋ ಹೇಳುವಂಥವ್ರಿಗೆಲ್ಲ ಈ ವರ್ಷ ತುಂಬ ಚೆನ್ನಾಗಿದೆ. ಮೊದಲನೇದಾಗಿ ಬರುವಂಥದ್ದು ನಿಮ್ಮಲ್ಲಿ ನೆನಪಿನ ಶಕ್ತಿ ಜಾಸ್ತಿ ಆಗುವಂಥದ್ದು. ನೀವು ಅಲ್ಲಿ ಏನೇನೆಲ್ಲ ಸಾಲಗಳೆಲ್ಲ ಕೊಟ್ಟಿದ್ರೋ ಅದೆಲ್ಲ ಕೊಟ್ಟಿದ್ದು ಯಾರಿಗೆ ಎಷ್ಟು ಕೊಟ್ಟಿದ್ದೆ ಹೇಳುವಂಥದ್ದು ಕೆಲವೊಬ್ಬರಿಗೆ ನೆನಪಿರ್ತಿರ್ಲಿಲ್ಲ. ಅಥವಾ ಕೆಲವು ಈ ವಿದ್ಯಾರ್ಥಿ ಜೀವನದಲ್ಲಿ ಅಂತೂ ಎಷ್ಟೇ ಓದಿದರೂ ಕೂಡ ಒಂದು ಪರೀಕ್ಷೆ ಟೈಮಲ್ಲಿ ಆ ಪರೀಕ್ಷಾ ಹಾಲಲ್ಲಿ ಹೋದ ಕೂಡಲೇ ಅವ್ರಿಗೆ ಆ ನೆನಪಿನ ಶಕ್ತಿ ಹೋಗಿಬಿಡೋದು. ನಾನು ಏನು ಓದಿದ್ದೆ ಅಥವಾ ಇದು ಯಾವ ಕ್ವಶನು ಹೇಳುವಂಥದ್ದು ಒಂಥರ ಕನ್ಫ್ಯೂಸ್ ಮೈಂಡೆಲ್ಲ ಇರ್ತಿತ್ತು. ಸೊ ಹಾಗಾಗಿ ಯಾರೆಲ್ಲ ಬಂದುಬಿಟ್ಟು ಒಂದು ನೆನಪಿನ ಶಕ್ತಿಯ ಮೂಲಕವಾಗಿ ನಿಮ್ಮ ವೃತ್ತಿಯನ್ನು ಅಥವಾ ನಿಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದೀರೋ ಅವರಿಗೆಲ್ಲ ಒಂಥರ ವರದಾನ ಇಪ್ಪತ್ತು ಇಪ್ಪತ್ತೈದನೇ ಸಾಲು. ಹಾಗೆ ಆರಂಭದಲ್ಲಿ ನಿಮ್ಮ ರಾಶಿಯಲ್ಲಿ ಗುರು ಇರೋದರಿಂದ ನಿಮಗೆ ಒಂದು ರಕ್ಷಾ ಕವಚವಾಗಿರ್ತದೆ. ಅದು ಜನವರಿಯಿಂದ ಮೇವರೆಗೆ ಆರ್ಥಿಕವಾಗಿ ಹತ್ತಾರು ದಾರಿಗಳು ನಿಮಗೆ ಸಿಗುವಂಥದ್ದು, ಹತ್ತಾರು ಕಡೆಯಿಂದ ಹಣಕಾಸಿನ ಒಂದು ಹೇರಳವಾದಂಥ ಒಂದು ದಾರಿ ಸಿಗುವಂಥದ್ದು, ಹಣಕಾಸಿನ ವ್ಯವಸ್ಥೆಯೂ ಕೂಡ ಆಗುವಂಥದ್ದು, ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಕೂಡ ತುಂಬ ಸುರಕ್ಷಿತವಾಗಿ ಇರ್ತದೆ. ಮತ್ತು ಸ್ವಲ್ಪ ಓಡಾಟನೂ ಹಾಗೆ ಅದೇ ರೀತಿಯಾಗಿ ಜಾಸ್ತಿ ಆಗ್ತದೆ. ಆ ಓಡಾಟದಿಂದಲೇ ನಿಮ್ಗೆ ಹಣ ಬರುವಂಥದ್ದು. ಲೈಕ್ ಯಾರ್ಯಾರೆಲ್ಲ ಈ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದೀರೋ ಅಥವಾ ಯಾವುದೇ ಒಂದು ಸರ್ಕಾರಿ ಉದ್ಯೋಗಿಗಳೇ ಆದರೂ ಕೂಡ ಕೆಲವೊಬ್ಬರು ಓಡಾಟದ್ದೇ ಇರ್ತದೆ, ಇಲ್ಲಿಂದ ಅಲ್ಲಿ ಹೋಗಬೇಕು, ಅಲ್ಲಿಂದ ಇಲ್ಲಿಗೆ ಬರಬೇಕು ಹೇಳುವಂಥ ಕೆಲಸಗಳಿರ್ತದೆ. ಅದರಲ್ಲಿ ಹೇರಳವಾಗಿ ದುಡ್ಡು ಬರುತ್ತೆ, ಆದರೆ ನಿಮ್ಗೆ ಸ್ವಲ್ಪ ಓಡಾಟ ಮಾತ್ರ ಜಾಸ್ತಿ ಇರ್ತದೆ. ಆರ್ಥಿಕವಾಗಿ ಬೆಳವಣಿಗಂತೂ ಚೆನ್ನಾಗೇ ಇರ್ತದೆ, ಬಟ್ ನಿಮ್ಮ ಲೈಫ್ ಸ್ಟೈಲ್ ಮಾತ್ರ ಒಂಥರ ಅವರೇಜಾಗೇ ಇರ್ತದೆ. ಅಂದರೆ ಈ ಕಡೆಗೆ ಕೆಳಗಡೆನೂ ಹೋಗೋದಿಲ್ಲ, ಈ ಒಂದೇ ಸರಿ ಮೇಲ್ಗಡೆಗೂ ಹೋಗೋದಿಲ್ಲ. ಹಾಗಾಗಿ ಏನು ನೀವು ಲೈಫ್ ಸ್ಟೈಲ್ ಇದೆಯೋ ಅದೇ ಎವರೇಜಲ್ಲಿ ಹೋಗುತ್ತೆ, ಮತ್ತು ಯಾವುದೇ ರೀತಿ ಒಂದು ಟೆನ್ಷನನ್ನು ಹೇಳುವಂಥದ್ದು ಬರೋದಿಲ್ಲ. ಅದೇ ರೀತಿಯಾಗಿ ಈ ಆರ್ಥಿಕ ಬೆಳವಣಿಗೆಯಲ್ಲಿ ನಾನು ಒತ್ತಿ ಹೇಳಬೇಕು ಅಂತಂದರೆ, ಮೊದಲನೇದಾಗಿ ರಿಯಲ್ ಎಸ್ಟೇಟ್ ಅವರಿಗೆ, ಆಮೇಲೆ ಅಗ್ರಿಕಲ್ಚರ್ ನಮ್ಮ ರೈತರಿಗೆ, ಹಾಗೆ ಈ ಫೈನಾನ್ಸ್ ಕೊಡುವಂಥವ್ರು ಅಥವಾ ಚಿಕ್ಕ ಪುಟ್ಟ ಫೈನಾನ್ಸ್ ಇಟ್ಕೊಂಡಿದ್ದವ್ರಿಗೆಲ್ಲ ಒಂದು ಆರ್ಥಿಕ ಬೆಳವಣಿಗೆ ಯಾವುದೇ ರೀತಿಯಾಗಿ ಕುಂಠಿತ ಅಂತೂ ಆಗೋದಿಲ್ಲ. ಬಟ್ ಏನು ಇವಾಗ ಮಾಡ್ತಿದ್ದೀರೋ ಅದಕ್ಕಿಂತ ಒಂದು ಸ್ವಲ್ಪ ಮೇಲೆ ಹೋಗಿ ಅದೇ ಒಂದೇ ಅವರೇಜಾಗಿ ಇರ್ತದೆ. ನೀವು ಮಾಡುವಂತಹ ಕೆಲಸಗಳು ಶ್ರದ್ಧಾ ಭಕ್ತಿಯಿಂದ ಮಾಡಿ. ನಿಜವಾಗಲೂ ಕೂಡ ಈ ವರ್ಷ ನಿಮಗೆ ಅತ್ಯುತ್ತಮವಾಗೇ ಇದೆ. ನೂರಾರು ಜನ ನೂರಿಪ್ಪತ್ತು ಹೇಳಿ ನಿಮ್ಗೆ ಹೆದರಿಸ್ಬೋದು, ಆದರೆ ಹೆದರಲಿಕ್ಕೆ ಹೋಗಬೇಡಿ. ನೀವು ಮಾಡುವಂಥ ಕರ್ಮ ಚೆನ್ನಾಗಿದ್ದರೆ ಪ್ರತಿಫಲ ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಅವನು ಹಾಗಂದ, ನಾನು ಅಲ್ಲಿ ಜಾತಕ ತೋರಿಸಿದ್ದೆ, ಇಲ್ಲಿ ಜಾತಕ ತೋರಿಸಿದ್ದೆ ಅಂದ್ಕೊಂಡು ನೀವು ಮಾಡುವಂಥ ಕೆಲಸ ಏನಿದೆ ಅದನ್ನು ಅರ್ಧದಲ್ಲಿ ನಿಲ್ಸೋಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಕೆಲಸ ಏನಿದೆಯೋ ಅದು ಮಾಡಿ, ಪ್ರತಿಫಲ ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಈ ವರ್ಷದಲ್ಲಿ ಮೌನವಾಗಿ ನೀವು ಕೆಲಸ ಮಾಡಿ. ಮೌನವಾಗಿ ಕೆಲಸ ಮಾಡಿದರೆ ನಿಮ್ಮ ಒಂದು ಉನ್ನತಿನೋ ನಿಮ್ಮ ಒಂದು ಏಳಿಗೆನೋ ಜಾಸ್ತಿ ಆಗುವಂಥದ್ದು. ನೀವು ಒಂದು ಕೆಲಸ ಮಾಡಬೇಕಾದ್ರೆ ನಾಲ್ಕು ಜನದ ಹತ್ರ ಹೇಳಿಕೊಂಡು, ಏ ನಾ ಹಾಗೆ ಮಾಡ್ತೇನೆ, ನಂದು ಈ ರೀತಿ ಪ್ರಾಜೆಕ್ಟ್ ಇದೆ, ಆ ರೀತಿ ಪ್ರಾಜೆಕ್ಟ್ ಇದೆ ಅಂದ್ಕೊಂಡು ನೀವು ನಾಲ್ಕು ಜನರ ಹತ್ರ ಹೇಳ್ಕೊಳ್ಳೋಕೆ ಹೋಗಬೇಡಿ. ಇಲ್ಲ ದುಡ್ಡು ಬಂತು ಅಂದ್ಕೂಡ್ಲೇ ಏ ನನಗೆ ಅಷ್ಟು ಬಂತು ಇಷ್ಟು ಬಂತು ಅಂದ್ಕೊಂಡು ನಿಮ್ಮ ಹತ್ತಿರದ ಸ್ನೇಹಿತರ ಹತ್ರನೂ ಕೂಡ ಹೇಳ್ಕೊಳ್ಳೋಕೆ ಹೋಗಬೇಡಿ. ಮೌನವೇ ಅದಕ್ಕೆ ಉತ್ತರವಾಗಿರಲಿ. ಫಲ ಹೇಗೆ ಬರಬೇಕೋ ಅದ್ರ ಪಾಡಿಗೆ ಅದು ಬರ್ತಾನೆ ಇರ್ತದೆ. ಜಾಸ್ತಿ ಮಾತುಕತೆ ಆಡಿಬಿಟ್ಟು ವೇಸ್ಟೇ ಅದು. ಈ ಕೆಲವೊಬ್ರು ಕಣ್ಣು ಚೆನ್ನಾಗಿರ್ತದೆ, ಅಥವಾ ಕೆಲವೊಬ್ರು ಬಾಯಿ ಚೆನ್ನಾಗಿರ್ತದೆ, ಅಥವಾ ಕೆಲವೊಬ್ರು ಕಿವಿ ಚೆನ್ನಾಗಿರ್ತದೆ, ಬಾಯಿ ಚೆನ್ನಾಗಿರೋದಿಲ್ಲ. ಕೆಲವೊಬ್ರದ್ದು ಬಾಯಿ ಚೆನ್ನಾಗಿರ್ತದೆ, ಕಣ್ಣು ಚೆನ್ನಾಗಿರೋದಿಲ್ಲ. ಹೀಗಾಗಿ ಬೇರೆಯವರ ಕಂಗಣ್ಣಿಗೋ ಅಥವಾ ಬೇರೆಯವರ ನಾಲ್ಗೆಗೋ ನೀವು ಆಹಾರವಾಗಲಿಕ್ಕೆ ಹೋಗಬೇಡಿ. ದಯವಿಟ್ಟು ಮೌನವೇ ನಿಮ್ಮ ಆಸ್ತಿಯಾಗಿರಲಿ. ಕೆಲಸ ಹೇಗೆ ಮಾಡಬೇಕು ಅಂದ್ಕೊಂಡು ನಿಮಗೆ ಬಂದುಬಿಡ್ತದೆ ಮೈಂಡಿಗೆ. ಹಾಗಾಗಿ ಅದೇ ಪ್ರಕಾರವಾಗಿ ಕೆಲಸ ಮಾಡಿ, ಯಶಸ್ಸು ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗ್ತದೆ. ಅದೇ ರೀತಿಯಾಗಿ ಈ ರಾಜಕೀಯದಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳು, ಅದರಲ್ಲೂ ವಿಶೇಷವಾಗಿ ಅಶ್ಲೇಷ ನಕ್ಷತ್ರದವರು, ಇವರಿಗೆಲ್ಲ ಅತಿ ಉತ್ತಮವಾದಂಥ ವರ್ಷ. ಯಾರಿಗೆಲ್ಲ ಈ ರಾಜಕೀಯ ಕ್ಷೇತ್ರದಲ್ಲಿ ಎಲೆಕ್ಷನ್ ನಿಂತ್ಕೊಳ್ಳೋರು ಇದ್ದೀರೋ ಅಥವಾ ಮೊದಲಿಂದ ಎಮ್ ಎಲ್ ಎನೋ ಎಮ್ ಪಿನೋ ಆಗಿದ್ದವ್ರು ಇದ್ದೀರೋ ಅವರಿಗೆಲ್ಲ ಉತ್ತಮವಾಗಿದೆ. ಅದು ವಿಶೇಷವಾಗಿ ಅಶ್ಲೇಷ ನಕ್ಷತ್ರದವರಿಗೆ. ನೀವು ಮುಟ್ಟಿದ್ದೆಲ್ಲ ಕೆಲಸ ಆಗುವಂಥದ್ದು. ನೀವು ಯಾರ್ಯಾರಿಗೆಲ್ಲ ಈ ಕೆಲಸ ಮಾಡಿಕೊಡ್ತೇನೆ ಆ ಕೆಲಸ ಮಾಡಿಕೊಡ್ತೇನೆ ಅಂತ ಆಶ್ವಾಸನೆ ಏನು ಕೊಟ್ಟಿದ್ರೋ ಅದೆಲ್ಲ ಈ ವರ್ಷದಲ್ಲಿ ಈಡೇರಿಸುವಂತಹ ಒಂದು ಶಕ್ತಿ ಆ ಭಗವಂತ ನಿಮಗೆ ಕೊಡ್ತಾನೆ. ಖಂಡಿತವಾಗಲೂ ನಿಮ್ಮ ಕರ್ಮ ಉತ್ತಮವಾಗಿರಲಿ. ಮುಂದಿನ ಚುನಾವಣೆಯಲ್ಲೂ ಕೂಡ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಿರ್ತದೆ. ಅದೇ ರೀತಿಯಾಗಿ ಧರ್ಮ ಕಾರ್ಯಗಳು ನಡೆಯುವಂಥದ್ದು. ಧರ್ಮ ಕಾರ್ಯಗಳು ಅಂತಂತಂದರೆ ದೇವರ ಮೇಲೆ ಭಕ್ತಿ ಜಾಸ್ತಿ ಆಗುವಂಥದ್ದು, ಅಥವಾ ಮನೆಯಲ್ಲಿ ಒಂದು ಶುಭ ಕಾರ್ಯ ಮಾಡುವಂಥದ್ದು, ಅಥವಾ ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡುವಂಥದ್ದು, ಅಥವಾ ಯಾವುದೇ ಒಂದು ದೇವರಿಗೆ ಕೆಲವೊಂದಿಷ್ಟು ಹರಕೆ ಕಾಣಿಕೆಗಳನ್ನು ಅರ್ಪಿಸುವಂಥದ್ದು, ಇದೆಲ್ಲ ಜಾಸ್ತಿ ಆಗ್ತದೆ. ನಿಮ್ಮ ಮನೆಯಲ್ಲೂ ಕೂಡ ಒಂದು ಪೂಜೆ ಪುನಸ್ಕಾರಗಳು ನಡೆಯುವಂಥದ್ದು, ಅಥವಾ ಹೊಸದಾಗಿ ಕಟ್ಟಿರುವಂಥ ಮನೆಗೆ ಗೃಹ ಪ್ರವೇಶಗಳಾಗುವಂಥದ್ದು, ಅದೆಲ್ಲ ತುಂಬ ಚೆನ್ನಾಗಿ ಈ ವರ್ಷದಲ್ಲಿ ನಡೀತದೆ. ಹಾಗಾಗಿ ದೇವರ ಮೇಲೆ ಭಕ್ತಿ ಖಂಡಿತವಾಗೂ ಇರಬೇಕು ನಿಮಗೆ. ಇದೇ ನಿಮಗೆ ಮುಂದೆ ಕೈ ಹಿಡಿಯುವಂಥದ್ದು. ಏನು ಮನಸ್ಸಲ್ಲೆಲ್ಲ ಒಂಥರ ಗೊಂದಲ ಇತ್ತು ಇಷ್ಟು ವರ್ಷದಿಂದ, ಅದಕ್ಕೆಲ್ಲ ಒಂದು ಈ ಗೊಂದಲಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಟ್ಟು ಮನಸ್ಸು ಒಂಥರ ನಿರ್ಮಲವಾಗುವಂಥದ್ದು, ಒಂಥರ ಪೀಸ್ಫುಲ್ ಮೈಂಡು ನಿಮ್ಮದಾಗಿರ್ತದೆ. ಹಾಗೆ ಒಂದು ರೀತಿಯಾದಂಥ ಒಂದು ಸಮಾಧಾನ, ಕುಟುಂಬದವರೊಂದಿಗೆ ಒಂದು ಸಂತೋಷದ ಕ್ಷಣಗಳು ಕಳೀಲಿಕ್ಕೆ ಈ ವರ್ಷ ನಿಮಗೆ ಕಾದ್ಕೊಂಡಿದೆ. ಆದರೆ ನೀವು ಅವ್ರ ಜೊತೆಗೆ ಒಳ್ಳೆಯ ಒಡನಾಟ ಇಟ್ಕೊಂಡಿದ್ರೆ ಆ ಸಮಾಧಾನ ಆಗಿರಲಿ, ಆ ಪೀಸ್ಫುಲ್ ಆದಂಥ ಒಂದು ಮೈಂಡ್ ಆಗಲಿ ಯಾವಾಗಲೂ ಸದಾ ಇದೇ ರೀತಿ ಇರ್ತದೆ. ನಿಮ್ಮ ತಂದೆ ತಾಯಿಯವರಿಗೆ ಅತಿಯಾದ ಪ್ರೀತಿ ಮಾಡಿ, ನಿಮ್ಮ ಸಹಪಾಠಿಗಳಿಗೆ ಅತಿಯಾದ ಒಂದು ಗೌರವ ಕೊಡಿ, ನಿಮ್ಮ ಅಕ್ಕ ತಮ್ಮನ ಜೊತೆಗೂ ಒಂದು ಉತ್ತಮವಾದ ಒಡನಾಟ ಇಟ್ಕೊಳ್ಳಿ. ಅವರಿಗೆ ಒಂದು ನೀವೊಂದು ಶಕ್ತಿ ತುಂಬಿ, ಏ ನಿನ್ನ ಹತ್ರ ಮಾಡಲಿಕ್ಕಾಗ್ತದೆ ಮಾಡು, ನಾನಿನ್ನ ಬೆನ್ನೆಲುಬಾಗಿ ನಿಂತ್ಕೊಳ್ತೇನೆ ಹೇಳುವಂಥದ್ದೆಲ್ಲ ನೀವು ಅವರಿಗೊಂದು ಧೈರ್ಯ ಕೊಡುವಂಥದ್ದು, ಹಾಗೆ ಅವರಿಗೊಂದು ಶಕ್ತಿ ತುಂಬುವಂಥದ್ದು. ಆ ಶಕ್ತಿ ಭಗವಂತ ನಿಮಗೆ ಈ ಸಾಲಿನಲ್ಲಿ ಖಂಡಿತವಾಗಲೂ ಕೊಟ್ಟಿರ್ತಾನೆ. ನೀವು ಕೆಲಸ ಮಾಡುವಂಥ ಕ್ಷೇತ್ರಗಳಲ್ಲಿ ಯಶಸ್ಸು, ಕೀರ್ತಿ, ಲಾಭ ಒಂಚೂರು ಕಡಿಮೆನೇ ಇರ್ಬೋದು, ಆದರೆ ನಿಮಗೆ ಅಲ್ಲಿ ಸಿಗುವಂಥ ಗೌರವ ಜಾಸ್ತಿ ಆಗಿರ್ತದೆ, ಅಲ್ಲಿ ನಿಮಗೆ ಕೊಡುವಂಥ ಮನ್ನಣೆ ಜಾಸ್ತಿ ಆಗಿರ್ತದೆ. ಹಾಗಾಗಿ ಲಾಭ ಒಂಚೂರು ಕಮ್ಮಿ ಇದ್ದರೂ ಕೂಡ ಆ ಗೌರವ, ಆ ಮನ್ನಣೆ ಯಾವಾಗ ನಿಮಗೆ ಒಂದು ಅತಿಯಾಗಿ ಸಿಕ್ಕಿದಾಗ ನಿ ನಿಧಾನಕ್ಕೆ ನಿಮ್ಮ ಒಂದು ಲಾಭದ ಗಳಿಕೆ ಕೂಡ ಹೆಚ್ಚಾಗ್ತದೆ. ಹಾಗಾಗಿ ಈ ಲಾಭ ಗಳಿಕೆ ಕಡಿಮೆ ಹೇಳುವಂಥದ್ದು ಮೈಂಡಿಂದ ತೆಗೆದಾಕಿ ಲಾಭ ಗಳಿಕೆ ಆಟೋಮೆಟಿಕ್ಲಿ ದಿನ ಡೇ ಬೈ ಡೇ ಏನಾಗ್ತದೆ ನಿಮಗೆ ಹೆಚ್ಚಾಗ್ತಾ ಹೋಗ್ತದೆ. ಈ ಯಶಸ್ಸು ಕೀರ್ತಿ ಬರುವಂಥದ್ದು ಅದನ್ನು ನೀವು ತಲೆಗೆಡ್ಸ್ಕೋಬೇಡಿ, ಅದು ನಿಮ್ಮಲ್ಲೇ ಇಟ್ಕೊಳ್ಳಿ, ನಿಧಾನಕ್ಕೆ ಇಟ್ಕೊಳ್ಳಿ, ತಗ್ಗಿ ಬಗ್ಗಿ ನಡೀರಿ, ಅದು ಇನ್ನೂ ಜಾಸ್ತಿ ನಿಮಗೆ ಬರ್ತದೆ. ಆ ಯಶಸ್ಸು ಬಂತು ಕೀರ್ತಿ ಬಂತು ಅಂದ್ಕೊಂಡು ನೀವು ತಲೆ ಮೇಲೆ ಎತ್ಕೊಂಡ್ರೆ ಅದು ಬಂದು ಯಾವತ್ತೂ ನಿಮಗೆ ಯಶಸ್ಸಿಗೆ ದಾರಿ ಆಗೋದಿಲ್ಲ, ಅದು ಅದು ಕೆಡುಕಿಗೆ ದಾರಿ ಆಗ್ತದೆ. ಹಾಗಾಗಿ ಯಾವುದೇ ಒಂದು ಕೀರ್ತಿ ಯಶಸ್ಸು ತಲೆಗೆಡ್ಸ್ಕೋಬೇಡಿ, ಆಯಿತಾ? ವಿದೇಶ ಪ್ರಯಾಣ, ಯಾರೆಲ್ಲ ಫಾರಿನ್ ಟ್ರಿಪ್ ಮಾಡಬೇಕು ಅಂದ್ಕೊಂಡಿದ್ದವರು, ತುಂಬ ವರ್ಷದಿಂದ ಒಂದು ಆಸೆ ಇರ್ತದೆ, ನಾವೊಂದು ಯುರೋಪ್ ಟ್ರಿಪ್ ಹಾಕಬೇಕು ಅಥವಾ ಅಮೇರಿಕಾ ಟ್ರಿಪ್ ಹಾಕಬೇಕು, ಅಲ್ಲಿ ಹಾಕಬೇಕು ಇಲ್ಲಿ ಹಾಕಬೇಕು ಅಂದ್ಕೊಂಡು ಆ ವಿದೇಶ ಪ್ರಯಾಣ ಮಾಡಲಿಕ್ಕೆ ಬಯಸ್ತಾ ಇರೋರಿಗೆಲ್ಲ ಒಂದು ಶುಭವಾದಂತಹ ಈ ವರ್ಷ ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲು. ಮತ್ತು ವಿದೇಶ ಪ್ರಯಾಣ ಅಂತ not only trip, ವಿದೇಶ ಪ್ರಯಾಣ ಅಂತಂದರೆ ಕೆಲವೊಬ್ಬರು ವಾಪಸ್ ವರ್ಕ್ ಮೇಲೆ ಬೇರೆ ದೇಶಕ್ಕೆ ಹೋಗುವಂಥದ್ದು, ಅಥವಾ ನಿಮ್ಮದೇ ಆಗಿರುವಂಥ ಆಫೀಸ್ನ ಬೇರೆ ದೇಶದಲ್ಲಿ ಮತ್ತೆ ರೀಓಪನ್ ಮಾಡುವಂಥದ್ದಾಗಲಿ, ಹೊಸದಾಗಿ ಓಪನ್ ಮಾಡುವಂಥದ್ದಾಗಲಿ, ಇದು ಬಿಸ್ನೆಸ್ ಫೀಲ್ಡಲ್ಲೂ ನಿಮಗೆ ಖಂಡಿತವಾಗ್ಲೂ ಆಗ್ತದೆ. ಹಾಗಾಗಿ ನೀವೇನು ಗುರಿ ಇಟ್ಕೊಂಡಿದ್ರೋ ಆ ಗುರಿ ಬಿಡ್ಲಿಕ್ಕೆ ಹೋಗಬೇಡಿ. ಈ ವಿದೇಶ ಪ್ರಯಾಣ ಅನ್ನುವಂಥದ್ದು ತುಂಬ ಚೆನ್ನಾಗಿದೆ ಈ ವರ್ಷದಲ್ಲಿ. ಹಾಗಾಗಿ ನಿಮ್ಮ ಪರ್ಪಸ್ಸು ಚೆನ್ನಾಗಿರಲಿ, ನಿಮ್ಮ ಗುರಿ ಚೆನ್ನಾಗಿರಲಿ, ನೀವೇನು ಏಮ್ ಇಟ್ಕೊಂಡಿದ್ರೋ ಅದು ಖಂಡಿತವಾಗ್ಲೂ ಸಾಧ್ಯ ಆಗ್ತದೆ, ನೀವು ಅದನ್ನು ಮಾಡೇ ಮಾಡ್ತೀರ.
ಕೆಲವೊಬ್ಬರು ನೂರಿಪ್ಪತ್ತು ಕನಸುಗಳು ಕಟ್ಕೊಂಡು ಕೂತ್ಕೊಂಡಿರ್ತಾರೆ. ಈ ಕರ್ಕಾಟಕ ರಾಶಿಯವ್ರದ್ದು ಅದೇ ಇತ್ತು, ಹಾಗೆ ಮಾಡ್ತೀನಿ, ಹೀಗೆ ಮಾಡಬೇಕು, ಹಿಂಗೆ ಮಾಡಬೇಕಾಗಿತ್ತು, ಅದು ಅಂದ್ಕೊಂಡು ಆಗಲಿಲ್ಲ, ಏನು ಮಾಡೋಣ ಗುರುಗಳೇ ಅಂದ್ಕೊಂಡು ಎಲ್ಲ ಪ್ರಶ್ನೆಗಳು ಬಂದಿದೆ. ಈ ಕನಸು ಅಂದ್ಕೊಂಡು ಏನು ಇಟ್ಕೊಂಡಿದ್ರೋ ಅದೆಲ್ಲ ಬಂದುಬಿಟ್ಟು ನನಸಾಗುವಂಥ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಸಾಲು ನಿಮಗಾಗುತ್ತೆ. ಹಾಗಾಗಿ ನಿಮ್ದು ಏನೇನೆಲ್ಲ ಕನಸಿತ್ತೋ ಅದಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡ್ಕೊಳ್ಳಿ. ಅಥವಾ ಏನೇನೆಲ್ಲ ನೀವು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿಬಿಟ್ಟು ಬೇರೆ ಬೇರೆ ಒಂದು ಕಂಪ್ನಿ ಓಪನ್ ಮಾಡಬೇಕು ಅಂದ್ಕೊಂಡಿದ್ದವರು, ಅಥವಾ ಒಂದು ಸಿನಿಮಾ ಡೈರೆಕ್ಟ್ರಾಗಿದ್ದರೆ ಒಂದು ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದವರು, ಅಥವಾ ಒಂದು ನಟರಾಗಿದ್ದರೆ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಾನು ನಟಿಸಬೇಕು ಅಂದ್ಕೊಂಡಿದ್ದವರಿಗೆಲ್ಲ ಒಂದು ಅತ್ಯುತ್ತಮವಾದಂಥ ವರ್ಷ ಇದು. ಅದೇ ರೀತಿಯಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ನಾನು ಹೇಳ್ತಾ ಇರೋದು, ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರುವಂಥ ಕನಸಿದೆಯಲ್ಲ ಅದು ಈಡೇರ್ತದೆ, ಅದರ ಬಗ್ಗೆ ನೋ ಡೌಟ್. ಆರೋಗ್ಯ ವಿಷಯದಲ್ಲಿ ಬಂದರೆ ಆರೋಗ್ಯ ತುಂಬ ಚೆನ್ನಾಗಿರ್ತದೆ, ಮತ್ತು ಹೊಸ ರೋಗಗಳ ಭಯ ಇಲ್ಲ ನಿಮಗೆ. ಹಾಗಂತ ನೀವು ಇಲ್ಲದೇ ಇರುವಂಥ ಜಂಕ್ ಫುಡ್ಡು, ಅದು ಇದು ಸ್ಟ್ರೀಟ್ ಫುಡ್ಡು ಅದೆಲ್ಲ ರೋಡ್ ಸೈಡಲ್ಲೆಲ್ಲ ಸಿಗುವಂಥ ತಿನ್ನೋಕೆ ಹೋಗಬೇಡಿ. ಬಟ್ ನಿಮ್ಮ ಆಹಾರ ಶೈಲಿ ಚೆನ್ನಾಗಿರಲಿ, ಮತ್ತು ನೀವು ಏನೆಲ್ಲ ಡಯಟ್ ಪ್ಲ್ಯಾನೆಲ್ಲ ಇರ್ತದಲ್ಲ ನಿಮ್ಮದು, ಅದನ್ನು ನೀಟಾಗಿ ಫಾಲೋ ಮಾಡ್ಕೊಂಡು ಹೋಗಿ. ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ಭಯ ಇಲ್ಲ, ನಿಮಗಾಗಿರಲಿ, ನಿಮ್ಮ ಕುಟುಂಬದವರಿಗಾಗಿರಲಿ, ಅಥವಾ ನಿಮ್ಮ ನಮ್ಮದವರಿಗಾಗಿರಲಿ, ನಿಮ್ಮ ಹೆಂಡತಿ ಮಕ್ಕಳಿಗಾಗಿರಲಿ, ಎಲ್ರಿಗೂ ತುಂಬ ಚೆನ್ನಾಗೇ ಇದೆ. ಕೆಲವೊಂದಿಷ್ಟು ಜನರಿಗೆ ಅಣ್ಣ ತಮ್ಮಂದಿರಲ್ಲಿ ಕಿರಿಕಿರಿ ಆಗಿರುವಂಥದ್ದು, ಅಥವಾ ತುಂಬ ವರ್ಷದಿಂದ ಒಂದು ಸ್ವಲ್ಪ ಮನಸ್ತಾಪಗಳು, ಜಗಳಗಳು, ಆಸ್ತಿ ವಿಚಾರದಲ್ಲಾಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಜಮೀನು ಅಂತ ಬರ್ತದೆ, ಪಿತ್ರಾರ್ಜಿತ ಆಸ್ತಿ ಅಂತ ಬರ್ತದೆ, ಅಥವಾ ಅಪ್ಪ ಮಾಡಿರುವಂಥದ್ದು ಅಂತ ಬರ್ತದೆ. ಅದರಲ್ಲೆಲ್ಲ ಇರುವಂಥ ಕಿರಿಕಿರಿಗಳು ದೂರ ಆಗಿರುವಂಥದ್ದು ದೂರ ಆಗುವಂಥದ್ದು, ಮತ್ತು ಏನೆಲ್ಲ ಆಸ್ತಿ ಕೋರ್ಟಲ್ಲಿತ್ತೋ ಅಥವಾ ಬೇರೆ ಬೇರೆ ಲೆಕ್ಕದಲ್ಲೆಲ್ಲ ಇರ್ತಾವಲ್ಲ ಸಣ್ಣ ಪುಟ್ಟ ಜಗಳಗಳು, ಅದೆಲ್ಲ ಬಗೆಹರಿಸ್ಬಿಟ್ಟು ನೀವು ಅನ್ಯೋನ್ಯವಾಗಿ ಇರ್ತೀರ ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ. ಹಾಗಾಗಿ ನೀವು ಅನ್ಯೋನ್ಯವಾಗಿರಿ. ಈ ಕಾಲದಲ್ಲಿ ಎಪ್ಪತ್ತು ವರ್ಷಕ್ಕಿಂತ ಮೇಲೆ ಬದುಕೋದೇ ಕಷ್ಟ ಆಗಿಬಿಟ್ಟಿದೆ. ಇದ್ದಷ್ಟು ಕಾಲ ನಿಮ್ಮ ಜೊತೆಗಾರರೊಟ್ಟಿಗೆ ಮತ್ತು ನಿಮ್ಮ ಅಣ್ಣ ತಮ್ಮಂದಿರ ಜೊತೆಗೆ ಚೆನ್ನಾಗಿರಿ. ಅವರಿಂದ ಒಂದು ಪ್ರಶಂಸೆ ನಾವು ಪಡ್ಕೊಂಡಾಗ ಅದಕ್ಕೆ ಸಿಗುವಂಥ ಖುಷಿ ಇದೆಯಲ್ಲ, ಅದು ಕೋಟಿ ಕೊಟ್ಟರು ಮತ್ತೆ ಸಿಗೋದಿಲ್ಲ. ಹಾಗಾಗಿ ಅಣ್ಣ ತಮ್ಮಂದಿರ ಜೊತೆಗೆ ಚೆನ್ನಾಗಿರಿ. ಮುಂದೆನೂ ಕೂಡ ನೀವು ಅದೇ ರೀತಿಯಾಗಿ ಜೀವನ ಸಾಗಿಸಿ, ನಿಮಗೆ ಖಂಡಿತವಾಗಲೂ ಯಶಸ್ಸು ಸಿಗ್ತದೆ. ವಾಹನ ಖರೀದಿ ತುಂಬ ಜನರಿಗೆ ಅದೊಂದು ಡ್ರೀಮ್ ಆಗಿರ್ತದೆ ಅಲ್ವಾ, ಕನಸಾಗಿರ್ತದೆ. ನಾನೊಂದು ಫೋರ್ ವೀಲರ್ ಖರೀದಿ ಮಾಡಬೇಕು ಅಥವಾ ನಾನೊಂದು ಟೂ ವೀಲರ್ ಖರೀದಿ ಮಾಡಬೇಕು, ಯಾಕೋ ದುಡ್ಡಿನ ಪ್ರಾಬ್ಲಮಿಂದ ಅಥವಾ ಯಾವುದೋ ಒಂದು ಬ್ಯಾಂಕಲ್ಲಿ ಇ ಎಮ್ ಐ ಆಗಲಿಲ್ಲ, ಹಾಗಾಗಿ ಎಲ್ಲ ಅರ್ಧದಲ್ಲೇ ಸ್ಟಾಪ್ ಆಗಿದ್ದವರಿಗೆಲ್ಲ ಈ ವಾಹನ ಖರೀದಿಯ ಭಾಗ್ಯ ಈ ವರ್ಷದಲ್ಲಿ ಆಗಲಿಕ್ಕಿದೆ. ಹಾಗಾಗಿ ಯಾರ್ಯಾರೆಲ್ಲ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದರೋ ಅವರೆಲ್ಲ ಒಂದು ಒಳ್ಳೆಯ ಸಮಯ ನೋಡಿ, ಒಂದು ಒಳ್ಳೆಯ ದಿನಾಂಕ ನೋಡಿ ಖರೀದಿ ಮಾಡಿ, ನಿಮಗೂ ಕೂಡ ವಾಹನ ಖರೀದಿಯ ಯೋಗ ಇದೆ.
ಇಷ್ಟು ದಿನ ಎಲ್ಲ ನಿಮಗೆ ಫ್ರೆಂಡ್ ಸರ್ಕಲ್ ಆಗಿರಲಿ, ಮನೆಯವರಾಗಿರಲಿ, ಬಂಧು ಬಳಗಕ್ಕೆ ಅವ್ರಿಗೆ ಮಾಡಿದರೆ ಒಳ್ಳೇದಾಗ್ತದೆ ನಮಗೆ, ಹಾಗೆ ಹೀಗೆ ಅಂದ್ಕೊಂಡೆಲ್ಲ ಇದ್ರಿ. ಬಟ್ ಈ ವರ್ಷದಲ್ಲಿ ನಿಮ್ಗೆ ಇನ್ನೊಂದು ಬರ್ತದೆ ನಿಮ್ಮ ಮೈಂಡಲ್ಲಿ, ಅದೇನು ಅಂತಂದರೆ, ನಾನು ಇಷ್ಟೆಲ್ಲ ಜನರಿಗೆ ಮಾಡಿದೆ, ಆದರೆ ನನಗೇನೂ ಬರಲಿಲ್ವಲ್ಲ, ಸೊ ನನಗೋಸ್ಕರ ನಾನೇನಾದರೂ ಮಾಡ್ಕೋಬೇಕು, ನನ್ನ ಸೇವಿಂಗ್ಸ್ ಅಕೌಂಟಲ್ಲಿ ಸ್ವಲ್ಪ ನಾನು ದುಡ್ಡು ಕೂಡಿಡಬೇಕು ಹೇಳುವಂಥದ್ದೆಲ್ಲ ಮೈಂಡಿಗೆ ಬರ್ತದೆ. ಹಾಗಾಗಿ ನಿಮಗೋಸ್ಕರ ನೀವು ಕೆಲವೊಂದಿಷ್ಟು ಸೇವಿಂಗ್ಸು ಅಂತ ಹೇಳುವಂಥದ್ದು, ಅಥವಾ ಅದೊಂದು ಸೆಕ್ಯೂರಿಟಿ ಅದು ಮನುಷ್ಯನಿಗೆ. ನಾಳೆ ದಿನ ಯಾರ ಹೆಲ್ತಿಗೆ ಏನು ಪ್ರಾಬ್ಲಮ್ ಆಗ್ತದೆ ಅಂತ ಯಾರಿಗೆ ಗೊತ್ತಿರ್ತದೆ ಹೇಳಿ. ಅದಕ್ಕೆ ನಿಮ್ಮ ಅಕೌಂಟಲ್ಲಿ ನೀವು ಸ್ವಲ್ಪ ದುಡ್ಡು ಸೇವ್ ಮಾಡ್ಕೊಳ್ಳುವಂಥದ್ದೆಲ್ಲ ನಿಮ್ಮ ಮನಸ್ಸಿಗೆ ಬರ್ತದೆ. ಮತ್ತು ಅದೇ ರೀತಿ ಕೂಡ ನೀವು ಮಾಡ್ತೀರಾ ಕೂಡ. ಈ ಕರ್ಕಾಟಕ ರಾಶಿಯ ಹೆಣ್ಮಕ್ಳ ವಿಷಯಕ್ಕೆ ಬಂದರೆ, ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ ಅವರಿಗೆಲ್ಲ ಒಂದು ವಿವಾಹ ಭಾಗ್ಯ ಇದೆ. ಅದೇ ಯಾರೆಲ್ಲ ವಧುಗಳಿದ್ದಾರೋ ಒಂದು ಉತ್ತಮವಾದಂಥ ವರನಿಗೆ ನೋಡಿ, ಅವ್ರ ಮನೆಯ ಬ್ಯಾಕ್ಗ್ರೌಂಡ್ ನೋಡ್ಕೊಳ್ಳಿ, ಅವ್ರ ಬಗ್ಗೆ ತಿಳ್ಕೊಳ್ಳಿ. ಅದರಿಂದೆಲ್ಲ ನಾಳೆ ದಿನ ಪ್ರಾಬ್ಲಮ್ ಹುಟ್ಟೋಕ್ಕಿಂತ ಮೊದಲೇ ನೀವು ನೋಡಿ ಅವರು ನಾಲ್ಕು ಜನರಿಗೆ ಕೇಳಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ಗಂಡಾಗಿರಲಿ ಹೆಣ್ಣಾಗಿರಲಿ ವಿವಾಹ ಯೋಗ ಈ ವರ್ಷದಲ್ಲಿದೆ. ಹಾಗಾಗಿ ನಿಮ್ಮ ಜೀವನವನ್ನು ಸುಖಮಯವಾಗಿ ಕಳೀರಿ ಈ ವರ್ಷ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾ ಸುಖಿನೋ ಭವಂತು.